Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಇವತ್ತು ತುಂಬ ಚೆನ್ನಾಗಿರುವಂಥ ರೆಸಿಪಿಗಳಿದೆ. ಮುಂದೆ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ನಾನು ತಿಂಡಿಗೆ ರವೆ ಮಸಾಲ ರೊಟ್ಟಿ ಮಾಡಿದ್ದೆ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕಿ ಮಾಡಿದ್ದೆ ಸ್ನೇಹಿತರೆ. ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ ಇಷ್ಟು ಸಾಫ್ಟ್ ಇರುತ್ತಾ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಸುಮಾರು ಸಲ ಮಾಡಿದೆ, ಬಟ್ ಈ ಒಂದು ಇಂಗ್ರೀಡಿಯೆಂಟನ್ನು ಹಾಕಿರಲಿಲ್ಲ. ನನಗೆ ನಮ್ಮ ಅತ್ತೆ ಹೇಳಿದ್ದಿದ್ದು, ಅವರೆಲ್ಲ ಇದೇ ರೀತಿ ಮಾಡೋದು ಅಂತ ಹೇಳಿದ್ರು. ಸೊ ಆ ರೀತಿಯಾಗಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಇತ್ತು. ಈ ರೀತಿಯಾಗಿದ್ದರೆ ಲಂಚ್ ಬಾಕ್ಸ್ಗೂ ಕೂಡ ಇದು ಸಾಫ್ಟಾಗಿರುತ್ತೆ. ರೊಟ್ಟಿ ಅಂತ ಅಂದರೆ ನಾವು ಮಕ್ಕಳಿಗಾಗ್ಬೋದು, ಮನೆಯವ್ರಿಗಾಗ್ಬೋದು, ಬಾಕ್ಸಿಗೆ ಹಾಕ್ಕೊಟ್ರೆ ಮಧ್ಯಾಹ್ನ ಒಳಗಡೆ ಸ್ವಲ್ಪ ಗಟ್ಟಿ ಆಗಿಬಿಡತ್ತೆ. ಬಟ್ ಈ ರೀತಿ ಮಾಡಿಕೊಡೋದ್ರಿಂದ ನಾನು ಹೇಳ್ತಾ ಇದ್ದೀನಲ್ವ, ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ ಸ್ನೇಹಿತರೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮನೇಲಿ ಇರೋ ಅಂಥ ಎಷ್ಟೇ ಇಂಗ್ರೀಡಿಯೆಂಟ್ ಇರಲಿ, ಕಡಿಮೆ ಇರಲಿ, ಜಾಸ್ತಿ ಇರಲಿ, ಎಲ್ಲದನ್ನು ಹಾಕಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ರೆಸಿಪಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡ್ತೀನಿ, ನೀವು ಹೋಗಿ ನೋಡ್ಬೋದು. ನನ್ನ ಚಾನಲಲ್ಲಿ ಅದನ್ನು ಕೂಡ ಹಾಕಿದ್ದೀನಿ. ರವೆ ರೊಟ್ಟಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಈ ಮೆಥಡಲ್ಲಿ ನೀವು ಯಾವತ್ತೂ ಟ್ರೈ ಮಾಡಿರಲ್ಲ ಅಂದ್ಕೊತೀನಿ, ಮಿಸ್ ಮಾಡದೆ ಟ್ರೈ ಮಾಡಿ. ನಾನು ತಿಂಡಿಗೂ ಕೂಡ ಇದನ್ನೇ ಮಾಡಿದ್ದೆ. ಇದಕ್ಕೆ ಎಕ್ಸ್ಟ್ರಾ ಚಟ್ನಿ ಆಗ್ಬೋದು, ಗ್ರೇವಿ ಆಗ್ಬೋದು, ಯಾವುದೂ ಕೂಡ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಉಪ್ಪು ಖಾರ ಪ್ರತಿಯೊಂದು ಅದ್ಭುತವಾಗಿರುತ್ತೆ. ಇದರಲ್ಲಿ ಇರೋವಂಥ ರುಚಿ ಮತ್ತು ಹಾಕಿರೋ ಇಂಗ್ರೀಡಿಯೆಂಟ್ಸು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ, ಲೆಂತಿ ಆಗಿಬಿಡುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಇವತ್ತು ಬೆಳಗ್ಗೆಗೆ ನಾನು ಕರ್ಬೂಜ juice ಮಾಡಿದ್ದೆ. ಕಾಫಿ ಟೀ ಏನೂ ಮಾಡಿರಲಿಲ್ಲ. ಅದ್ರ ಬದಲಾಗಿ ಕರ್ಬೂಜ juice 4 ಜನಕ್ಕೂ ಜ್ಯೂಸನ್ನೇ ಮಾಡಿದ್ದೆ. ಇಲ್ಲಿ ಹಾಲನ್ನು ಹಾಕಿ ಮಾಡೋದ್ರಿಂದ ಮಿಲ್ಕ್ ಶೇಕ್, ಕರ್ಬೂಜ ಮಿಲ್ಕ್ ಶೇಕನ್ನು ಹಾಲು ಹಾಕಿ ಮಾಡೋದ್ರಿಂದ ಮತ್ತೆ ಕಾಫಿ ಟೀ ಅವಶ್ಯಕತೆ ಇರೋದಿಲ್ಲ. ಬೆಳಗ್ಗೆನೇ ಕಾಫಿ ಟೀ ಅಷ್ಟು ಸರಿ ಹೋಗಲ್ಲ. ಬೇಕು ತುಂಬ ಏನೋ ಒಂದು ಫ್ರೆಶ್ನೆಸ್ ಬೇಕು ಅಂದಾಗ ಕಾಫಿ ಮಾಡ್ತಾ ಇರ್ತೀನಿ. ಬಟ್ ಮಕ್ಕಳಿಗೆಲ್ಲ ಈಗ ರಜಾ ಇರೋದ್ರಿಂದ ಬೆಳಗ್ಗೆ ಟೈಮ್ನಲ್ಲಿ ಮಿಲ್ಕ್ ಶೇಕು, juice ಈ ಥರ ಕೊಡ್ತಾ ಇರ್ತೀನಿ. ಮತ್ತು ಅವ್ರಿಗೆ ಸ್ಕೂಲು ಕಾಲೇಜಸ್ ಎಲ್ಲ ಶುರುವಾಯಿತು ಅಂತ ಹೇಳಿದ್ರೆ ನಾನು ಈ ಥರ ಕೊಡೋದಿಲ್ಲ. ಅವ್ರು ಏನೂ ಕುಡಿಯೋದಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ಕೂಲು ಕಾಲೇಜಸ್ ಇತ್ತು ಅಂತಂದರೆ ಸಂಜೆ ಟೈಮ್ ಬಂದಾಗ ಅಷ್ಟೇ ಇದನ್ನು ಮಿಲ್ಕ್ ಶೇಕ್ ಆಗ್ಬೋದು, ಜ್ಯೂಸನ್ನು ಆಗ್ಬೋದು ಅವರು ಕುಡಿಯೋದು. ಬೆಳಗ್ಗೆ ಟೈಮ್ನಲ್ಲಿ ಅವ್ರು ಏನೂ ಇಲ್ಲ, ತಿಂಡಿ ಬಿಟ್ಟರೆ ಇನ್ನೇನು ಕೂಡ ತಿನ್ನೋದಿಲ್ಲ. ಅದೇ ರೀತಿಯಾಗಿ ಇವತ್ತು ನೈಟ್ ಊಟಕ್ಕೂ ಕೂಡ ನಾನು ತಿಂಡಿ ಮಾಡಿದ್ದೆ. ಸ್ವಲ್ಪ ತರಕಾರಿಗಳಿತ್ತು, ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇದ್ದಿದ್ದು. ಅದಕ್ಕೆ ಅದು ಅಷ್ಟನ್ನೇ ಹಾಕಿಬಿಟ್ಟು ನಾನು friedriceನ್ನು ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಸೊ ನಾಳೆ ಎಲ್ಲ ಹೊಸದಾಗಿ ತರಕಾರಿ ತರಬೇಕಿತ್ತು, ಎಲ್ಲ 1 2 ಇತ್ತಲ್ವ, ಸೊ ಅದನ್ನೆಲ್ಲ ಸೇರಿಸಿ ನಾನು ಮಾಡಿದ್ದಿದ್ದು. ಇದು ಕೂಡ ಅಷ್ಟೇ ನನ್ನ ಚಾನಲಲ್ಲಿದೆ, ನೀವು ಸರ್ಚ್ ಮಾಡ್ಬೋದು. ಈಸಿಯಾಗಿ ಮನೆಯಲ್ಲಿನೇ ಹೋಟೆಲ್ ಸ್ಟೈಲ್ ಅಥವಾ ರೋಡ್ ಸೈಡಲ್ಲಿ ಮಾಡ್ತಾರಲ್ವ, ಗೋಬಿ ಸೆಂಟರ್ಗಳಲ್ಲಿ ಎಲ್ಲ ಫ್ರೈಡ್ ರೈಸನ್ನು ಆ ರೀತಿಯೇ ಬರುತ್ತೆ, ತುಂಬ ರುಚಿಯಾಗಿ ಇರುತ್ತೆ. ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇನ್ನು ಏನೋ ಸ್ವಲ್ಪ ತರಕಾರಿ ಇದೆ ಮಾಡ್ಬೋದಾ ಅಂತ ಅನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಸಾಸ್ಗಳನ್ನು ಹಾಕಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ಹೋಟೆಲ್ ಸ್ಟೈಲ್ದೇ ನಮಗೆ ಜ್ಞಾಪಕ ಬಂದ್ಬಿಡುತ್ತೆ, ಅಷ್ಟು ರುಚಿಯಾಗಿ ಈ ಒಂದು ರೆಸಿಪಿ ಇರುತ್ತೆ. ಈಸಿಯಾಗಿ ಮಾಡುವಂಥ ಫ್ರೈಡ್ ರೈಸ್ ರೆಸಿಪಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಮಿಸ್ ಮಾಡದೆ ನೀವು ಕೂಡ. ಕಡಿಮೆ ತರಕಾರಿ ಹಾಕಿನೂ ಕೂಡ ನಾವು ಫ್ರೈಡ್ ರೈಸನ್ನು ಮಾಡ್ಬೋದು ಸ್ನೇಹಿತರೆ. ಸೊ ಇದೇ ರೀತಿಯಾಗಿ ಇವತ್ತು ಎರಡು ತಿಂಡಿಗಳೇ ಆಗೋಗ್ಬಿಡ್ತು. ಇದ್ರ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿಬಿಟ್ಟು ನಮ್ಮ ಮನೇಲಿ ಹೇಳ್ತಾಯಿದ್ರು. ಸೊ ನಾನು ಈ ಫ್ರೈಡ್ ರೈಸ್ ಜೊತೆಗೆ ನಾನಿಲ್ಲಿ ಈಗ ಸೀಸನಲ್ಲಿ ಸಿಗುವಂಥ ಹಲಸಿನ ಬೀಜ ಕೇಳೇ ಇರ್ತೀರ. ಹಲಸಿನ ಬೀಜದಲ್ಲಿ ಈ ಥರ ವಡೆ ಮಾಡಿ ತಿಂತಾಯಿದ್ರೆ ಸ್ನೇಹಿತರೆ, ಒಂದು ಸ್ವಲ್ಪ ಕೂಡ ನಾನು ಇದಕ್ಕೆ ಸೋಡಾ ಆಗಲಿ ಬೇಕಿಂಗ್ ಪೌಡ್ರ್ ಏನೂ ಕೂಡ ಹಾಕಿಲ್ಲ. ಹೆಂಗೆ ಅಂದರೆ ಬಾಯಲ್ಲಿಟ್ಟರೆ ಬುರ್ಗು ಅಂತ ಹೇಳ್ತಾರೆ, ಅಂದರೆ ತುಂಬ ಸಾಫ್ಟಾಗಿದೆ. ಸಾಫ್ಟ್ ಅನ್ನೋದಕ್ಕಿಂತ ಕ್ರಿಸ್ಪಾಗಿ ಸಾಫ್ಟಾಗಿದೆ ಅಂತ ಹೇಳ್ಬೋದು. ಅಷ್ಟು ಕ್ರಿಸ್ಪಿಯಾಗಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಹಲಸಿನ ಬೀಜದಲ್ಲಿ ಹೀಗೂ ಮಾಡ್ಬೋದು ಅಂತ ಗೊತ್ತಿತ್ತಾ ಸ್ನೇಹಿತರೆ? ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾರಾದರೂ ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ, ಬರೀ ಸಾಂಬಾರನ್ನೇ ಮಾಡ್ತಾ ಇರ್ತೀನಿ ಅನ್ನೋರು ದಯವಿಟ್ಟು ಇದನ್ನು ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಇದು. ನಾನು ಹೇಳ್ದಾಗ ಇದು ಫ್ರೈಡ್ ರೈಸ್ಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸೈಡ್ ಡಿಶ್ ಆಗಿ ಮಾಡಿದ್ದೆ. ಸೊ ಟೀ ಟೈಮ್ ಸ್ನ್ಯಾಕ್ಸ್ ಆಗಿಯೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಇಲ್ಲಿ ನೋಡಿ ಎಷ್ಟು ಕ್ರಿಸ್ಪಾಗಿದೆ, ಮತ್ತು ಒಳಭಾಗ ಅಷ್ಟೇ ಸಾಫ್ಟಾಗಿದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಇಮ್ಯಾಜಿನ್ಗೂ ಕೂಡ ಬರ್ತಾ ಇಲ್ಲ, ನಿಮ್ಗೆ ಹೇಳೋದಕ್ಕೂ ನನಗೆ ಆಗ್ತಾಯಿಲ್ಲ ಆ ಇಮ್ಯಾಜಿನ್ ಹೇಗೆ ಹೇಳಬೇಕು ಅಂತ, ಅಷ್ಟು ಚೆನ್ನಾಗಿ ರುಚಿಯಾಗಿತ್ತು. ಸೊ ಬೆಳಗ್ಗೆದಾಯಿತು, ರಾತ್ರಿದಾಯಿತು, ಮಧ್ಯಾಹ್ನಕ್ಕೆ ಏನಾದರೂ ಮಾಡಬೇಕಲ್ವ. ಸೊ ಮಧ್ಯಾಹ್ನಕ್ಕೆ ನಾನು ನುಗ್ಗೆಕಾಯಿ ಸಾಂಬಾರನ್ನು ಮಾಡಿದ್ದೆ. ಸೊ ಊಟ ತಿಂಡಿ ಮತ್ತು ನೈಟ್ ಊಟ ಎಲ್ಲದೂ ಕೂಡ ಕಂಪ್ಲೀಟ್ ಆಯಿತು. ನುಗ್ಗೆಕಾಯಿ ಸಾಂಬಾರು ಕೂಡ ಈಸಿಯಾಗಿ ಆರಾಮ್ಸೆ ಎಲ್ಲರೂ ಮಾಡ್ತಾರೆ. ಮತ್ತು ಆ ವಿಡಿಯೋ ಬೇರೆ ನಾನಿಲ್ಲಿ ಏನೂ ಅಪ್ಲೋಡ್ ಮಾಡಿಲ್ಲ ಸ್ನೇಹಿತರೆ. ಒಂದು ದಿನಕ್ಕಾಗೋವಷ್ಟು ಸಾಂಬಾರಿದು. ನಮ್ಮನೇಲಿ ಸ್ವಲ್ಪ ತೆಳುವಾಗಿಯೇ ತಿನ್ನೋದು. ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಸಾರುಗಳನ್ನೆಲ್ಲ ನೀವು ತುಂಬ ತೆಳುವಾಗಿ ಮಾಡ್ತೀರಾ ಅಂತ. ತೆಳುವಾಗಿ ಅಂದರೆ ತುಂಬ ತೆಳುವಾಗಿಯೂ ಮಾಡಲ್ಲ, ಮತ್ತು ತುಂಬ ಗಟ್ಟಿನೂ ಮಾಡೋದಿಲ್ಲ ನಮ್ಮನೇಲಿ. ಆದಷ್ಟು ಸ್ವಲ್ಪ ಗಟ್ಟಿಗಿಂತ ಸ್ವಲ್ಪ ತೆಳುವಾಗಿದ್ರೇ ಕನ್ಸಿಸ್ಟೆನ್ಸಿ ನಮ್ಮನೇಲಿ ನಮಗೆಲ್ರಿಗೂ ಕೂಡ ಇಷ್ಟ ಆಗತ್ತೆ. ಸೊ ಸೌತೆಕಾಯಿ ಕೂಡ ಈಗ ಸಮ್ಮರ್ ಇರೋದ್ರಿಂದ ಜಾಸ್ತಿ ಸೌತೆಕಾಯಿ ಕೂಡ ಸಿಗತ್ತೆ. ಅದನ್ನು ಹಾಗೆ ಹಚ್ಕೊತೀನಿ ಅಂದರೆ ಮಕ್ಳು ಯಾರೂ ಕೂಡ ತಿನ್ನೋದಿಲ್ಲ. ಸೊ ಅದಕ್ಕೆ ಏನು ಮಾಡಿಬಿಡ್ತೀನಿ, ಮನೇಲಿ ತೊಗೊಂಡು ಬಂದರೆ ಒಂದು 3-4 ಸೌತೆಕಾಯಿಗಳನ್ನು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಪೀಲ್ ಮಾಡಿ ಅದರಲ್ಲಿ ಆ ಕಡೆ ಈ ಕಡೆ ವಿಷ ಕಹಿ ಅಂಶ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಗೆದ್ಬಿಟ್ಟು ಜಸ್ಟ್ ಈ ಥರ ನೋಡಿ ಎಲ್ಲದನ್ನು ಕೂಡ ಅಷ್ಟೇ ನೀಟಾಗಿ ಅದನ್ನು ನಾವು ಪೀಲ್ ಮಾಡ್ತೀವಲ್ವ, ಪೀಲ್ ಮಾಡಿ ಆದಮೇಲೆ ಒಂದು ಸಲ ಅದನ್ನು ವಾಶ್ ಮಾಡಬೇಕು ಸ್ನೇಹಿತರೆ. ನಾನಂತೂ ಆ ಥರ ಮಾಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಕಹಿ ಅಂಶ ಎಲ್ಲ ಇರುತ್ತಲ್ವ, ಅದೆಲ್ಲ ಹೋಗುತ್ತೆ ಅಂತ. ಈ ಥರ ಹಿಂಗೆ ಕಟ್ ಮಾಡ್ಬೋದು ಅಥವಾ ಸ್ಲೈಸ್ ಥರ ಬೇಕಾದರೂ ಮಾಡ್ಬೋದು. ನಾನು ಈ ಥರ ಕಟ್ ಮಾಡಿಬಿಟ್ಟು ಎಲ್ಲ ಒಂದು ಪ್ಲೇಟಲ್ಲಿ ಜೋಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಅಥವಾ ಉಪ್ಪು, ಕೆಲವೊಂದು ಸಲ ಬರೀ ಉಪ್ಪನ್ನೇ ಹಾಕಿ ಇಟ್ಟಿರ್ತೀನಿ. ಆ ಥರ ಕಟ್ ಮಾಡಿ ಇಟ್ಬಿಟ್ರೆ ಮಕ್ಕಳು ತಿನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಇಷ್ಟಪಟ್ಟು ತಿಂದ್ಬಿಡ್ತಾರೆ. ಅದೇ ಅಲ್ಲಿದೆ ಕಟ್ ಮಾಡ್ಕೊಳ್ಳಿ ಅಂದರೆ ಒಬ್ಬರು ಕೂಡ ತಿನ್ನೋದಕ್ಕೆ ರೆಡಿನೇ ಇರಲ್ಲ ಸ್ನೇಹಿತರೆ. ಸೊ ಮಕ್ಕಳಿಗೆ ಆದಷ್ಟು ಹಣ್ಣುಗಳನ್ನು ಈ ಥರ ಹಿಂಗೆ ವೆಜಿಟೇಬಲ್ಸ್ ಆಗ್ಬೋದು, ಈ ಥರ ಮಾಡಿಕೊಡೋದ್ರಿಂದ ಒಂದು ಖುಷಿಯಾಗಿ ತಿಂತಾರೆ. ನಮಗೂ ಅದೇ ಬೇಕಲ್ವ, ಮಕ್ಕಳು ತಿನ್ನಲ್ಲ ತಿನ್ನಲ್ಲ ಅಂತ ಅನ್ನೋದಕ್ಕಿಂತ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು. ಡಿಫ್ರೆಂಟಾಗಿ ಕೊಟ್ಟಷ್ಟು ಅವರು ಇಷ್ಟಪಟ್ಟು ತಿಂತಾರೆ. ಒಂದು ರೆಸಿಪಿ ಜೊತೆ ಎಂಡ್ ಮಾಡ್ತಾ ಇದ್ದೀನಿ. ಬನ್ನಿ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಕೊಬ್ಬರಿಯನ್ನು ನೀಟಾಗಿ ಈ ಥರ ಹಿಂಗೆ ತುರ್ದ್ಬಿಟ್ಟು ತೊಗೊಂಡಿದ್ದೀನಿ. ಒಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಗರಂ ಮಸಾಲ ಒಂದು 3/4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನು ಹುರಿಗಡಲೆ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಸುಮಾರು ಒಂದು 4 ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ನಾವಿಲ್ಲಿ ಗ್ರೀನ್ ಕಲರ್ ಇರೋದ್ರಿಂದ ಸೊಪ್ಪುಗಳನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. 1/4 ಟೀ ಸ್ಪೂನಷ್ಟು ಅರಿಶಿಣ, 1ರಿಂದ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1ರಿಂದ 1.5 ಸ್ಪೂನ್ ಸಾಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಆಗಬೇಕು. ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಇವಾಗ ಮಸಾಲ ರೆಡಿ ಆಗಿದೆ. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದ ತಕ್ಷಣ ಅದಕ್ಕೆ ಸುಮಾರು ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಪಲಾವ್ ಎಲೆ, ಸ್ವಲ್ಪ ಸಾಸಿವೆ. ಪಲಾವ್ ಎಲೆನ ಎಣ್ಣೆ ಜೊತೆನೇ ಹಾಕ್ಕೊಳ್ಳೋಣ, ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇಂಗು, ಸ್ವಲ್ಪ ಕರಿಬೇವಿನ ಸೊಪ್ಪು. ನಾನೀಗ ಮಾಡ್ತಾ ಇರುವಂಥ ಕ್ವಾಂಟಿಟಿ ಸುಮಾರು 6ರಿಂದ 7 ಜನ ಸಫಿಷಿಯೆಂಟಾಗಿ ತಿನ್ನುವಷ್ಟು ಗ್ರೇವಿ ಆಗತ್ತೆ. ಒಂದು ಈರುಳ್ಳಿಯನ್ನು ಈ ರೀತಿಯಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದು ಅರ್ಧ ಭಾಗ ಫ್ರೈ ಆಗಲಿ.
ಅದು ಅರ್ಧ ಭಾಗ ಶ್ರಿಂಕ್ ಆಗಬೇಕು ಸ್ನೇಹಿತರೆ, ಅಷ್ಟು ಈರುಳ್ಳಿಯನ್ನು ಫ್ರೈ ಮಾಡ್ಕೊಬೇಕು. ಇವಾಗ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಆಗಿದೆ. ಇವಾಗ ಇದಕ್ಕೆ ಮೀಡಿಯಮ್ ಸೈಜಿಂದು ಒಂದು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ, ಅಥವಾ ಚಿಕ್ಕ ಸೈಜಿಂದ ಇದೆ ಅಂದರೆ ನೀವು ಎರಡು ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮ್ಯಾಟೊ ಎರಡೂ ಕೂಡ ಒಂದೇ ಥರನೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಕಟ್ ಮಾಡಿ ಹಾಕ್ಬೋದು, ಫೈನ್ ಚಾಪ್ ಬೇಕಾದರೂ ಮಾಡ್ಬೋದು, ಸ್ಲೈಸ್ ಬೇಕಾದರೂ ಮಾಡ್ಬೋದು. ಇದೇ ರೀತಿ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇದು ಒಂದು ನಿಮಿಷ ಫ್ರೈ ಆದರೆ ಸಾಕು ಈರುಳ್ಳಿ ಟೊಮ್ಯಾಟೊ. ಇವಾಗ ಇದ್ರ ಜೊತೆ ಎಳೆದಾಗಿರೋ ಅಂಥ ಅವರೆಕಾಳನ್ನು ತೊಗೊಂಡಿದ್ದೀನಿ. ಆದಷ್ಟು ಎಳೆ ಕಾಳಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಕಾಳು ಅಷ್ಟೇ ಸುಮಾರು 1-2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕಾಳು ನೋಡಿ ಒಂದೇ ಹದವಾಗಿ ಇದೆ, ತುಂಬ ಚೆನ್ನಾಗಿತ್ತು. ಇವಾಗ ನೋಡಿ 1-2 ನಿಮಿಷ ಆಗಿದೆ. ನಾವು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಆ್ಯಡ್ ಮಾಡೋಣ. ಈಸಿಯಾಗಿ ನೀವು ರೊಟ್ಟಿ, ಚಪಾತಿ, ದೋಸೆ, ಪೂರಿ ಪ್ರತಿಯೊಂದಕ್ಕೂ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈವನ್ ಸೈಡ್ ಡಿಶ್ ಆಗಿನೂ ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಲೈಟ್ ಮಸಾಲ ಇರುತ್ತೆ, ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ರುಚಿಯಾಗಿರೋ ಅಂಥ ಗ್ರೇವಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ಒಂದು ಕುದಿ ಬಂದಿದೆ. ಈ ಟೈಮ್ನಲ್ಲಿ ನಾವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳೋಣ. ನಾನಿನ್ನೂ ಇದಕ್ಕೆ ಉಪ್ಪನ್ನು ಕೂಡ ಆ್ಯಡ್ ಮಾಡಿಲ್ಲ. ಸೊ ಈ ಟೈಮ್ನಲ್ಲಿ ನಾನು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ರೌಂಡ್ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಈ ಥರ ಹಿಂಗೆ ಲೈಟಾಗಿ ಕುದಿಯೋದಕ್ಕೆ ಶುರುವಾಗುತ್ತೆ. ಆವಾಗ ಆ ಸೊಪ್ಪಿಂದು, ಹಸಿಮೆಣಸಿನ್ಕಾಯಿಂದು ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಈ ಟೈಮ್ನಲ್ಲಿ ನಾವು ನಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನಾವು ನೀರನ್ನು ಆ್ಯಡ್ ಮಾಡೋಣ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಗಟ್ಟಿಯಾಗಿ ಬೇಕಾ ತೆಳುವಾಗಿ ಬೇಕಾ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಉರಿಗಡಲೆ ಹಾಕಿರೋದ್ರಿಂದ ಗಟ್ಟಿ ಆಗತ್ತೆ ಗ್ರೇವಿ. ಸೊ ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ರೌಂಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನು ಟೆಸ್ಟ್ ಮಾಡಿ, ಕಡಿಮೆ ಇದೆಯಾ ಅಥವಾ ಜಾಸ್ತಿ ಆಗಿದೆಯಾ. ಜಾಸ್ತಿ ಆಗಿದೆ ಅಂತಂದರೆ ಇನ್ನು ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡ್ಬೋದು, ಇಲ್ಲ ಸ್ವಲ್ಪ ಕೊಬ್ಬರಿ ಮತ್ತು ಕಡಲೆನ ಮತ್ತೆ ರುಬ್ಬು ಬಿಟ್ಟು ನೀವು ಇದಕ್ಕೆ ಹಾಕ್ಕೊಳ್ಬೋದು. ಆವಾಗ ಉಪ್ಪು ಸ್ವಲ್ಪ ಕಡಿಮೆ ಆಗತ್ತೆ. ನೋಡಿ, ಕುದಿಯೋದಕ್ಕೆ ಶುರುವಾಗಿದೆ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ಗೆಲ್ಲ ಬೆಂದ್ಬಿಟ್ಟಿರುತ್ತೆ, ಆದರೂ ಕೂಡ ಇರಲಿ ಅಂತ 2 ವಿಷಲ್ ಹಾಕಿಸ್ಕೊತಾ ಇದ್ದೀನಿ.
ನೀವು ನೋಡ್ತಾ ಇರ್ಬೋದು, ಕುಕ್ಕರ್ ಕೂಲ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನೋಡಿ, ಗಟ್ಟಿಯಾಗಿದೆ. ನಾನು ಎಷ್ಟು ತೆಳುವಾಗಿ ಕುಡಿಸಿದೆ ಅಲ್ವಾ, ಸೊ ಗಟ್ಟಿಯಾಗಿದೆ. ಈ ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ನಾನು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೀವು ಕೂಡ ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಗ್ರೇವಿಗಳು ಜಾಸ್ತಿ ಬೇಕಾ ಅಥವಾ ರೈಸ್ ಐಟಮ್ ಜಾಸ್ತಿ ಬೇಕಾ, ಬಾತ್ಗಳು ಬೇಕಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವೆರೈಟಿ ಆಗಿರೋವಂಥ ರೆಸಿಪಿಗಳನ್ನು, ತುಂಬ ಇಷ್ಟ ಆಗೋವಂಥ ರೆಸಿಪಿಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಗ್ರೇವಿ ಮಾತ್ರ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಸಾಫ್ಟ್ ಚಪಾತಿ ಜೊತೆ ಆ ಗ್ರೇವಿ ತಿಂದಿದ್ದೇ ಗೊತ್ತಾಗಲಿಲ್ಲ, ಅಷ್ಟು ರುಚಿಯಾಗಿತ್ತು ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.